ಒಂದೆಡೆ ಸುವರ್ಣ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಲು ನುಗ್ಗಿದ ಬಿಜೆಪಿ ಕಾರ್ಯಕರ್ತರು, ಇನ್ನೊಂದೆಡೆ ಸೌಧದ ಸಂಪರ್ಕ ರಸ್ತೆಯನ್ನೇ ಬಂದ್ ಮಾಡಿದ ರೈತರು. ಎರಡು ಹೋರಾಟಗಳಿಂದಾಗಿ Belagavi ಯ ಸುವರ್ಣ ವಿಧಾನಸೌಧದಲ್ಲಿ ನಡೆದ ಚಳಿಗಾಲದ ಅಧಿವೇಶನಕ್ಕೆ ಮಂಗಳವಾರ ಪ್ರತಿಭಟನೆಯ ಬಿಸಿ ತಟ್ಟಿತು. ರಾಷ್ಟ್ರೀಯ ಹೆದ್ದಾರಿಯ ಬಲಬದಿಯ ಸರ್ವಿಸ್ ರಸ್ತೆಯಲ್ಲಿ ಬಿಜೆಪಿ ಕಾರ್ಯಕರ್ತರು ಪಾದಯಾತ್ರೆ ನಡೆಸಿದ್ರು. ಎಡಬದಿಯ ಸರ್ವಿಸ್ ರಸ್ತೆಯಲ್ಲಿ ರಾಜ್ಯ ರೈತ ಸಂಘದವರು ಧರಣಿ ಕುಳಿತರು. ಇದರಿಂದಾಗಿ ಎರಡೂ ಬದಿಯ ಸರ್ವಿಸ್ ರಸ್ತೆಗಳ ಸಂಚಾರ ಒಂದು ತಾಸಿಗೂ ಹೆಚ್ಚು ಸಮಯ ಬಂದಾಯಿತು. ಎರಡು ದಿಕ್ಕಿನಲ್ಲಿ ವಾಹನಗಳು ಕಿಲೋಮೀಟರ್ವರೆಗೆ ಸಾಲುಗಟ್ಟಿ ನಿಂತವು. ಮೆಕ್ಕೆಜೋಳ ಖರೀದಿ ಕೇಂದ್ರ ತೆಗಿಬೇಕು, ಕಬ್ಬು ಬೆಳೆಗಾರರಿಗೆ ಸಂಪೂರ್ಣ ನ್ಯಾಯ ಒದಗಿಸಬೇಕು ಅಂತ ಆಗ್ರಹಿಸಿ ಬಿಜೆಪಿ ನಾಯಕರು, ಕಾರ್ಯಕರ್ತರು ಬೃಹತ್ ಹೋರಾಟ ಮಾಡಿದ್ರು. ನೇತೃತ್ವ ವಹಿಸಿದ್ದ ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷ BY Vijayendra, ವಿಧಾನಸಭೆ ವಿರೋಧ ಪಕ್ಷದ ನಾಯಕ R Ashoka, ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ, ಶಾಸಕ ಬಾಲಚಂದ್ರ ಜಾರಕಿಹೊಳಿ, ವಿಧಾನ ಪರಿಷತ್ ಸದಸ್ಯ CT Ravi, ರಾಜ್ಯ ರೈತ ಮೋರ್ಚಾ ಅಧ್ಯಕ್ಷ ಎಎಸ್ ಪಾಟೀಲ ನಡಹಳ್ಳಿ, ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಅಣ್ಣಾಸಾಹೇಬ್ ಜೊಲ್ಲೆ ಸೇರಿದಂತೆ ಹಲವು ಮುಖಂಡರು ನೇತೃತ್ವ ವಹಿಸಿದ್ರು. ರಾಜ್ಯ ಸರ್ಕಾರ ಸತ್ತು ಹೋಗಿದೆ, ಈ ಹೆಣವನ್ನು ಯಾರಾದರೂ ಹೊತ್ತೊಯ್ಯಿರಿ ಅಂತ ಕಿಡಿಕಾರಿದ್ರು. ಪ್ರತಿಭಟನಾ ಸಮಾವೇಶ ನಡೆದಿದ್ದ ಮಾಲಿನಿ ಸಿಟಿ ಮೈದಾನದಿಂದ ಪಾದಯಾತ್ರೆ ಆರಂಭಿಸಿ ಸುವರ್ಣ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಲು ನಡೆದರು. ಮೂರು ಕಿಲೋಮೀಟರ್ ದೂರ ಕ್ರಮಿಸಿದ ಮೇಲೆ ಪೊಲೀಸರು ಅವರನ್ನು ತಡೆದರು. ಸರ್ವಿಸ್ ರಸ್ತೆ ದಾಟಿ ರಾಷ್ಟ್ರೀಯ ಹೆದ್ದಾರಿಗೆ ನುಗ್ಗಲು ಯತ್ನಿಸಿದ್ರು. ಈ ವೇಳೆ ಪೊಲೀಸರು ಹಾಗೂ ಕಾರ್ಯಕರ್ತರ ನಡುವೆ ನೂಕುನುಗ್ಗಲು ಉಂಟಾಯಿತು. ಬ್ಯಾರಿಕೇಡ್ಗಳನ್ನು ಕಿತ್ತು ಸೌಧದತ್ತ ನುಗ್ಗಲು ಯತ್ನಿಸಿದ ನಾಯಕರನ್ನು ಪೊಲೀಸರು ವಶಕ್ಕೆ ಪಡೆದರು. ವಿಜಯೇಂದ್ರ, R Ashoka, CT Ravi ಸೇರಿದಂತೆ ಎಲ್ಲಾ ಮುಖಂಡರು ಹಾಗೂ ಹಲವು ಕಾರ್ಯಕರ್ತರನ್ನು ಆರು ಪೊಲೀಸ್ ವಾಹನ, ಬಸ್ಸುಗಳಲ್ಲಿ ಹತ್ತಿಸಿಕೊಂಡು ಹೋದ್ರು. ಆಗ ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆ ಮುಗಿಲು ಮುಟ್ಟಿದ್ವು.
ಬಹಳ ಶಾಂತಿ ರೀತಿಯಾಗಿ ಹೋಗ್ತಕ್ಕಂಥ ಈ ಹೋರಾಟವನ್ನ ಸರ್ಕಾರ ಹತ್ತಿಕ್ಕುವಂತ ಕೆಲಸವನ್ನ ಮಾಡ್ತಾ ಇದೆ. ರೈತರ ಇತ್ತು ಈ ಕಡೆ ಪರಿಹಾರವನ್ನು ಕೊಡ್ತಾ ಇಲ್ಲ, ಈ ಕಡೆ ಹೋರಾಟ ಮಾಡ್ಲಿಕ್ಕೂ ಅವಕಾಶವನ್ನು ಕೂಡ ಕೊಡ್ತಾ ಇಲ್ಲ. ಒಂದು ರೈತರ ಪರವಾಗಿರ್ತಕ್ಕಂತಹ ಹೋರಾಟ ತಾಲೂಕಾ ಮಟ್ಟದ ಒಳಗಡೆ ಇರ್ಬೋದು, ಜಿಲ್ಲಾ ಮಟ್ಟದ ಒಳಗಡೆ ಇರ್ಬೋದು, ಈಗಾಗಲೇ ತಿಂಗಳ ಗಂಟಲೆ ಕೂಡ ನಡೆದು ಬಂದಿರತಕ್ಕಂಥ, ಅದಕ್ಕೆ ಸರ್ಕಾರ ಸ್ಪಂದನೆ ಕೊಡದೇ ಇದ್ದಂಥ ಉದ್ದೇಶಕ್ಕಾಗಿ ಇವತ್ತು Suvarna Soudha ವಿಧಾನಸೌಧ ಒಳಗಡೆ ಎಲ್ಲ ಶಾಸಕರು ಕೂಡ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಹೊರಗಡೆ ಎಲ್ಲ ರೈತ ಬಂಧುಗಳು ಸೇರಿ ಇವತ್ತು ತಮಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿ ಮಾಡಿಕೊಳ್ಳಿಕ್ಕೆ ಇವತ್ತು ಈ ಒಂದು ಪ್ರತಿಭಟನೆಯನ್ನು ಮಾಡ್ತಕ್ಕಂಥ ಸಂದರ್ಭದೊಳಗಡೆ ರಾಜ್ಯ ನಾಯಕರನ್ನ ಮತ್ತು ಎಲ್ಲ ಶಾಸಕರನ್ನ, ಮಾಜಿ ಶಾಸಕರನ್ನ ಮತ್ತು ಪಕ್ಷದ ಎಲ್ಲ ಕಾರ್ಯಕರ್ತರನ್ನ ಬಂಧನ ಮಾಡತಕ್ಕಂಥ ನಿರ್ಧಾರಕ್ಕೆ ಬಂದಿರತಕ್ಕಂಥ ಈ ಸರ್ಕಾರದ ನಿರ್ಧಾರ ಖಂಡನೀಯ.
ಇದೇ ಮಾರ್ಗದಲ್ಲಿ ಬಲಬದಿಯ ಸರ್ವಿಸ್ ರಸ್ತೆಯಲ್ಲೂ ರೈತರು ತಾಸುಗಟ್ಟಲೆ ಧರಣಿ ಕುಳಿತರು. ಆಲಮಟ್ಟಿ ಜಲಾಶಯದ ಎತ್ತರ ಹೆಚ್ಚಿಸಬೇಕು, ಮೂರು ಕೃಷಿ ಕಾಯ್ದೆಗಳನ್ನು ಹಿಂಪಡಿಬೇಕು, ಮೆಕ್ಕೆಜೋಳಕ್ಕೆ ಖರೀದಿ ಕೇಂದ್ರ ತೆರಿಬೇಕು ಅಂತ ಆಗ್ರಹಿಸಿ ಘೋಷಣೆ ಕೂಗಿದ್ರು. ಮುಖ್ಯಮಂತ್ರಿ ಅವರೇ ಸ್ಥಳಕ್ಕೆ ಬರೋವರೆಗೂ ಧರಣಿ ಬಿಡೋದಿಲ್ಲ ಅಂತ ಪಟ್ಟು ಹಿಡಿದ್ರು. ಇದರಿಂದ ಒಂದು ತಾಸು ಸಂಚಾರ ಬಂದಾಯಿತು. ಸ್ಥಳಕ್ಕೆ ಬಂದ ಡಿಸಿಪಿ ನಾರಾಯಣ ಭರಮಣಿ ರೈತರ ಮನವೊಲಿಸಲು ಯತ್ನಿಸಿದ್ರು.
ಐವತ್ತು ಕ್ವಿಂಟಾಲ್ ಮಾಡ್ರೋರು ನಾವು. ಕೇಂದ್ರ ಸರ್ಕಾರ ಅನುಮತಿ ಕೂಡ ಕೇಳ್ರಿ ಪರ್ಚೇಸ್ ಮಾಡೋಕೆ ಎಮ್ ಎಸ್ ಪಿನ. ಓ ಕೇಂದ್ರ ಸರ್ಕಾರ ಮೋದಿಯವ್ರ ಮುಂದೆ ಪ್ರತಿಭಟನೆ ಮಾಡೋಕೆ ಹೇಳಿ ವಿಜಯೇಂದ್ರಂಗೆ. ಇಲ್ಲಲ್ಲ ಮಾಡೋದು.
ಅಲ್ಲ, ಅವ್ರು ನಿಮ್ಮ ಮೇಲೆ, ಇವ್ರು ನಿಮ್ಮ ಮೇಲೆ.
ಏ ನಮ್ಮ ಮೇಲೆ ಅಲ್ರಿ, ನಿಮಗೆ ಗೊತ್ತಾಗಲ್ವೇನ್ರಿ?
ಅಲ್ಲ, ಈಗ ಅವರು
ನಿಮಗೆ ಗೊತ್ತಾಗಲ್ವ ಎಮ್ ಎಸ್ ಪಿ ಯಾರು ಮಾಡೋದು?
ಈಗ ಈಗ
ಖರೀದಿ ಎಮ್ ಎಸ್ ಪಿ ಯಾರಪ್ಪ ಮಾಡೋದು?
ಒಂದು ನಿಮಿಷ ನಿಂತ್ಕೊಳ್ಳಿ ಸರ್.
ಕೇಂದ್ರ ಸರ್ಕಾರ. ಏನು ಹೇಳಿ ನಿಮಗೆ ಗೊತ್ತಿದೆಯಲ್ಲ, ಕೇಂದ್ರ ಸರ್ಕಾರ ಮಾಡಬೇಕಾದ್ನೆಲ್ಲ ರಾಜ್ಯ ಸರ್ಕಾರ ಅಂತ ದೂರಿದ್ರೆ ನಮಗೆ ಗೊತ್ತಿದೆ. ಅವ್ರ ಹತ್ರ ಹೇಳ್ಸ್ಕೊಳ್ಳೋ ಅಂತ ಯಾವುದು ಮಾಡಿಲ್ಲ. ಇಲ್ಲೇ ರೀ ಐದು ಗ್ಯಾರಂಟಿ ಕೊಟ್ಟು ರೈತರಿಗೆ ಇಷ್ಟೊಂದು ಪರಿಹಾರ ಎಲ್ಲ ಯಾರು ಮಾಡ್ತಿದ್ರು?
ಯಾಕೆ ಹೋರಾಟ ಯಾಕೆ?
ನಾವು ರೈತರ ಪರ ಇರೋರು, ಅವ್ರಂಗೆ ರೈತರು ವಿರೋಧಿ ಇದಲ್ಲ. B J P B J P business ಪರ ಇರೋರು. ಮೂರು ಲಾಕ್ ಮೂರು ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿಲ್ವೇನ್ರಿ ಅದ ಅಂಬಾನಿಗೆ? ರೈತರಿಗೆ ಮಾಡಲಿ, ಬೇಡ ಅಂದಾರೆ ಯಾರು?
ಅಲ್ಲ, ನೀವು ಕೇಂದ್ರದ ವಿರುದ್ಧ ಹೋರಾಟ ಮಾಡ್ಬೇಕಾಗತ್ತೆ. ಅವ್ರು ಹೆಂಗ್ ಜನಾಂದೋಲನ ಮಾಡ್ತಾ ಇದ್ದಾರೆ.
ಈ ಹೋರಾಟ ಮಾ ಏ ನಾವೇನು ಹೋರಾಟ ಮೂರು ಸಲ ಹೋಗಿದ್ವಲ್ರಿ. ಮೊನ್ನೆ ಪ್ರೈಮ್ ಮಿನಿಸ್ಟರ್ ಹತ್ರ ಮುಖ್ಯಮಂತ್ರಿಗಳೇ ಹೋಗಿ ಮೆಮೊರಂಡಮ್ ಕೊಟ್ಟಿದ್ದಾರಲ್ರಿ.
Belagavi ಯಲ್ಲಿ ಮಂಗಳವಾರ ಒಂದೇ ದಿನ ಹತ್ತು ಸಂಘಟನೆಗಳು ಹೋರಾಟ ನಡೆಸಿದ್ವು. Suvarna Soudha, ರಾಷ್ಟ್ರೀಯ ಹೆದ್ದಾರಿ ಹಾಗೂ ಸರ್ವಿಸ್ ರಸ್ತೆಗಳಲ್ಲಿ ಅಪಾರ ಸಂಖ್ಯೆಯ ಪೊಲೀಸರು ಭದ್ರತೆಯನ್ನು ಒದಗಿಸಿದ್ರು.